ಮದುವೆ ಅನ್ನೋದು ಏಳೇಳು ಜನ್ಮದ ಅನುಬಂಧ ಅಂತಾರೆ. ಎಲ್ಲೋ ಇದ್ದವರು ಇನ್ಯಾರಿಗೋ ಜೋಡಿ ಆಗ್ತಾರೆ. ಗುರುತು ಪರಿಚಯ ಇಲ್ಲದವರೇ ಜೀವನವಿಡೀ ಸಂಸಾರ ಮಾಡ್ತಾರೆ. ತಂದೆ ತಾಯಿ ತನ್ನವರನ್ನೆಲ್ಲ ಬಿಟ್ಟು ಬರೋ ಹೆಣ್ಣು ಮಗಳು ಪರಿಚಯೇ ಪರಿಚಯವೇ ಇಲ್ಲದವರ ಮನೆಯಲ್ಲಿ ತನ್ನ ಬದುಕಿನ ಕನಸನ್ನ ಕಾಣ್ತಾಳೆ. ಇದೊಂಥರ ಇಂಟ್ರೆಸ್ಟಿಂಗ್ ಅನ್ಸಿದ್ರು ಪ್ರತಿಯೊಬ್ಬರ ಜೀವನದಲ್ಲೂ ನಡೆಯೋದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಮೊದಲೆಲ್ಲ ಮನೆಯಲ್ಲಿ ಇವನೇ ಹುಡುಗ ಇವಳೇ ಹುಡುಗಿ ಅಂದರೆ ಮಕ್ಕಳಾದಂಥವ್ರು ಕಣ್ಣು ಮುಚ್ಚಿ ಒಪ್ಕೊಂಡು ಮದುವೆ ಆಗಬೇಕಿತ್ತು. ಹುಡುಗ ಹೇಗಿದ್ದಾನೆ, ಚೆನ್ನಾಗಿದ್ದಾನ, ಒಳ್ಳೆಯವನ, ಇದ್ಯಾವುದನ್ನ ಕೇಳುವಾಗಿರಲಿಲ್ಲ. ಈಗೀಗ ಕಾಲ ಬದಲಾಗಿದೆ. ಅವರಿಗೆ ಇಷ್ಟ ಬಂದವರನ್ನ ಅವರೇ ಆಯ್ಕೆ ಮಾಡಿಕೊಳ್ಳೋ ಸ್ವಾತಂತ್ರ್ಯ ಸಿಕ್ಕಿದೆ. ಇಷ್ಟೆಲ್ಲ ಪೀಠಿಗೆ ಹಾಕಿದ್ದು ನಟಿ ಸ್ನೇಹ ಈಶ್ವರ್ ಅವರ ಮದುವೆ ಕಥೆಯನ್ನ ನಿಮ್ಮ ಮುಂದೆ ಇಡೋದಕ್ಕೆ. ಇವ್ರ ಮದುವೆಯಾದ ಶೈಲಿ ಕೇಳಿದ್ರೆ ನಿಜಕ್ಕೂ ನೀವು ಶಾಕ್ ಆಗ್ತೀರಿ. ಹೀಗೆಲ್ಲ ಆಗುತ್ತಾ, ಹೆಣ್ಣಿನ ಮನೆಯವರು ಒಪ್ಕೊಂಡ್ಬಿಡ್ತಾರಾ ಅಂತ ಅಚ್ಚರಿ ಕೂಡ ಆಗುತ್ತೆ. ನಟಿ ಸ್ನೇಹ ಈಶ್ವರ್ ಅವರ ಮದುವೆ ಕತೆ ಹೇಳೋದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೂ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಕನ್ನಡ ಕಿರುತೆರೆ ಸಿನಿಮಾ ಮಾತ್ರವಲ್ಲ, ಪರಭಾಷೆಯಲ್ಲೂ ಹೆಸರು ಮಾಡಿರುವ ನಟಿ ಸ್ನೇಹ ಈಶ್ವರ್ ಮೂಲ ಕನ್ನಡತಿಯೇ. ಆದರೂ ಹತ್ತಾರು ತೆಲುಗು, ತಮಿಳು, ಮಲಯಾಳಂ ಸೀರಿಯಲ್ಗಳಲ್ಲಿ ನಟಿಸಿ ಸೈ ಅನ್ಸ್ಕೊಂಡಂಥವ್ರು. ಕನ್ನಡಕ್ಕಿಂತ ತಮಿಳು, ತೆಲುಗು, ಮಲಯಾಳಂನಲ್ಲೇ ಇವರಿಗೆ ಬಹು ಬೇಡಿಕೆ ಇದ್ದಿತ್ತು. ಸ್ನೇಹ ಬಣ್ಣದ ಬದುಕಿಗೆ ಕಾಲಿಟ್ಟು ಇಪ್ಪತ್ತು ವರ್ಷ ಆಗ್ತಾ ಬಂತು. ಇಪ್ಪತ್ತು ವರ್ಷ ಅಂದರೆ ಸಾಮಾನ್ಯ ಮಾತಲ್ಲ ಬಿಡಿ. ಈಗೆಲ್ಲ ಒಂದು ಅಥವಾ ಎರಡು ಸೀರಿಯಲ್ ಸಿನಿಮಾ ಮಾಡಿದ ತಕ್ಷಣವೇ ಅವರ ಬಣ್ಣದ ಬದುಕು ಅಂತ್ಯ ಆಗುತ್ತೆ, ಅವರ ಅವಕಾಶದ ಬಾಗಿಲುಗಳು ಮುಚ್ಚಿದಂತಾಗುತ್ತೆ. ಆದರೆ ಸ್ನೇಹ ಅವರು ಈ ಬಣ್ಣದ ಬದುಕಲ್ಲಿ ಇಪ್ಪತ್ತು ವರ್ಷ ಕಂಪ್ಲೀಟ್ ಮಾಡಿದ್ದಾರೆ ಅಂದರೆ ನಿಜಕ್ಕೂ ಗ್ರೇಟ್. ಇದು ಹತ್ತೊಂಬತ್ತು ವರ್ಷದ ಹಿಂದಿನ ಕತೆ. ಆಗ ಸ್ನೇಹ ಅವರು ತಮಿಳಿನ ಸೀರಿಯಲ್ ಒಂದರಲ್ಲಿ ನಟನೆ ಮಾಡ್ತಾ ಇದ್ರು. ಈ ಧಾರಾವಾಹಿ ಆ ಕಾಲದಲ್ಲಿ ಸಿಕ್ಕಾಪಟ್ಟೆ ಹಿಟ್ಟಾಗಿತ್ತು. ಈ ಧಾರಾವಾಹಿ ಪ್ರಸಾರ ಆಗುವಾಗಲೇ ಇವರ ಮದುವೆ ಕೂಡ ಆಗಿತ್ತು. ಸ್ನೇಹ ಅವರು ಅಭಿನಯ ಮಾಡ್ತಿದ್ದಂಥ ಈ ಸೀರಿಯಲ್ನ ಅವರ ಅತ್ತೆ ಅಂದರೆ ಅವರ ಗಂಡನ ತಾಯಿ ತುಂಬಾ ನೋಡ್ತಾ ಇದ್ರಂತೆ. ಒಂದೇ ಒಂದು ದಿನ ಮಿಸ್ ಮಾಡದೆ ಸೀರಿಯಲ್ ನೋಡ್ತಾ ಇದ್ರು. ಮಗನಿಗೆ ರಜಾ ಇದ್ದಾಗ ತಾಯಿ ಜೊತೆ ಸೀರಿಯಲ್ ನೋಡ್ತಾ ಇದ್ರು. ಅಮ್ಮನ ಜೊತೆ ಸೀರಿಯಲ್ ನೋಡಿ ನೋಡಿ ಅವ್ರಿಗೂ ಕೂಡ ಸೀರಿಯಲ್ ಹುಚ್ಚು ಶುರುವಾಗಿತ್ತು. ಇದೇ ಟೈಮ್ನಲ್ಲಿ ಮಗನಿಗೆ ಮದುವೆ ಮಾಡಬೇಕು ಅಂತ ಮನೆಯಲ್ಲಿ ಹಠ ಮಾಡ್ತಾರೆ. ಹಲವು ಹುಡುಗಿ ಫೋಟೋ ತೋರಿಸಿದ್ದಾಯ್ತು, ಹಲವು ಕಡೆ ಹುಡುಗಿ ನೋಡೋಕೆ ಹೋಗಿದ್ದಾಯ್ತು, ಯಾವ ಹುಡುಗಿನೂ ಕೂಡ ಇಷ್ಟವಾಗಲ್ಲ. ಅಮ್ಮನ ಕಾಟದಿಂದ ಹೇಗೆ ತಪ್ಪಿಸ್ಕೋಬೇಕು ಅನ್ನೋದು ಮಗನಿಗೆ ಗೊತ್ತಾಗದಂತೆ ಆಯಿತು. ಹೀಗೆ ಒಂದು ದಿನ ಸೀರಿಯಲ್ ನೋಡ್ತಾ ಇದ್ದಾಗ ಮದುವೆ ವಿಷಯ ಬರುತ್ತೆ. ಆಗ ಟಿ ವಿಯಲ್ಲಿ ಬರ್ತಾ ಇದ್ದ ಹುಡುಗಿ ತೋರಿಸಿ ಇವಳು ಹಾಗಿದ್ರೆ ಮದುವೆ ಆಗ್ತೀನಿ ಅಂತಾರೆ. ಆಗ ಸ್ನೇಹ ಅವರನ್ನ ತೋರಿಸಿರ್ತಾರೆ. ತಾಯಿಯ ಮನಸ್ಸಲ್ಲಿ ಒಂದಷ್ಟು ಆಸೆಗಳು ಚಿಗುರೊಡೆಯುತ್ತೆ. ಹಿಂದೆಲ್ಲ ಹೇಗಿತ್ತು ಅಂದರೆ ಸೀರಿಯಲ್ ಮುಗಿಯೋ ಟೈಮ್ಗೆ ಅಡ್ರೆಸ್ ಜೊತೆ ಫೋನ್ ನಂಬರ್ ಹಾಕ್ತಾ ಇದ್ರು. ಈ ನಂಬರ್ನ ಕಲೆಕ್ಟ್ ಮಾಡಿಕೊಂಡು ಫೋನ್ ಮಾಡಿ ಸ್ನೇಹ ಅವರ ನಂಬರ್ ಬೇಕು ಅಂತ ಕೇಳ್ತಾರೆ. ಆದರೆ ಯಾರೋ ಅಪರಿಚಿತರು ಕರೆ ಮಾಡಿದ ತಕ್ಷಣ ಒಬ್ಬಳು ಹೆಣ್ಣು ಮಗಳ ಅಡ್ರೆಸ್ ಕೊಡೋದಕ್ಕಾಗುತ್ತಾ ಹೇಳಿ? ಹಾಗಾಗಿ ಸ್ನೇಹ ಅವರ ತಂದೆಯ ಫೋನ್ ನಂಬರ್ ಹಾಗೂ ಅಡ್ರೆಸ್ ಕೊಡ್ತಾರೆ. ಇಲ್ಲಿಂದಲೇ ಎರಡು ಮನೆಯವರ ಮಾತುಕತೆ ಶುರುವಾಗುತ್ತೆ. ಸ್ನೇಹ ಅವರ ಹೆತ್ತವರ ನಂಬರ್ ಸಿಕ್ತು ಎಂದು ಸುಮ್ಮನೆ ಆಗಲಿಲ್ಲ, ಅವ್ರಿಗೂ ಫೋನ್ ಮಾಡ್ತಾರೆ. ಮೊದಲು ತಮ್ಮ ಬಗ್ಗೆ ಹೇಳ್ಕೊಂಡು, ನನ್ನ ಮಗನಿಗೆ ನಿಮ್ಮ ಮಗಳು ಅಂದರೆ ತುಂಬಾ ಇಷ್ಟ, ನಾವು ಕೂಡ ಅನುಕೂಲವಾಗಿದ್ದೀವಿ, ನಿಮ್ಮನೆ ಮಗಳನ್ನ ನಮ್ಮನೆ ಮಗಳಂತೆ ನೋಡ್ಕೊಳ್ತೀವಿ ಅಂತ ಹೇಳ್ತಾರೆ. ಆದರೆ ಸ್ನೇಹ ತಂದೆ ಫೋನ್ ಕಾಲ್ನಲ್ಲೇ ಹೇಗೆ ಒಪ್ಕೊಳ್ಳೋದು ಹೇಳಿ? ಗುರುತು ಪರಿಚಯ ಇಲ್ಲ, ಸೀರಿಯಲ್ನಲ್ಲಿ ನೋಡಿ ಮದುವೆ ಮಾಡ್ಕೊಡ್ತೀನಿ ಅಂತ ಕೇಳ್ತಾ ಇದ್ದಾರೆ. ಅದರಲ್ಲೂ ಸ್ನೇಹ ಇತ್ತವರು ಕನ್ನಡಿಗರು, ಅವರು ತಮಿಳಿಗರು, ಹೀಗಾಗಿ ಸಂಬಂಧ ಹೊಂದಿಕೆ ಆಗುತ್ತಾ ಅಂತ ತುಂಬಾ ಯೋಚನೆ ಮಾಡ್ತಾರೆ. ಕೊನೆಗೆ ಒಂದೊಳ್ಳೆ ಫ್ಯಾಮಿಲಿ ಅಂತ ಗೊತ್ತಾದ್ಮೇಲೆ ಮದುವೆ ಮಾಡ್ಕೊಳ್ಳೋದಕ್ಕೆ ಒಪ್ತಾರೆ. ಆದರೆ ಆಗಿನೂ ಸ್ನೇಹ ಅವ್ರಿಗೆ ತುಂಬಾ ಚಿಕ್ಕ ವಯಸ್ಸು. ಸ್ನೇಹಗೆ ಮನೆಯವರೆಲ್ಲ ಸೇರಿ ಒಪ್ಪಿಸ್ತಾರೆ. ಅದರಲ್ಲೂ ಹುಡುಗ ಕೂಡ ತುಂಬ ಸುಂದರವಾಗಿದ್ದ. ಅದಕ್ಕೆ ಸ್ನೇಹ ಅವರು ಕೂಡ ತುಂಬ ಮನಸ್ಸಿನಿಂದ ಒಪ್ಕೊಂಡು ಈ ಮದುವೆ ಆಗ್ತಾರೆ. ಈಗ ನಟಿ ಸ್ನೇಹ ಅವರ ದಾಂಪತ್ಯಕ್ಕೆ ಹತ್ತೊಂಬತ್ತು ವರ್ಷ ತುಂಬಿದೆ. ಇಬ್ಬರು ಮುದ್ದಾದ ಮಕ್ಕಳಿದ್ದಾರೆ. ಮದುವೆ ಹೇಗೆ ಆದ್ವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಹೇಗೆ ಬದುಕ್ತಾ ಇದ್ದೀವಿ ಅನ್ನೋದು ಇಂಪಾರ್ಟೆಂಟ್. ಈ ಗುಟ್ಟನ್ನು ನಟಿ ಸ್ನೇಹ ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಮದುವೆ ಆಗಿದ್ದಾರೆ ಅಂತಲೇ ಹೇಳ್ಬೋದು. ನನಗೆ ಈ ಕಾಲದಲ್ಲಿ ಹೇಗೆ ಮದುವೆ ಅನ್ನೋದು ಬೇಕಾಗಿಲ್ಲ, ಆದರೆ ಈಗ ಹೇಗೆ ಬದುಕ್ತಾ ಇದ್ದೀವಿ ಅನ್ನೋದು ಮುಖ್ಯ ಆಗುತ್ತೆ. ಸೀರಿಯಲ್ ನೋಡಿ ಮೆಚ್ಚಿಕೊಂಡ್ರಾದರೂ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾರೆ. ಬಹುಶಃ ಹೆತ್ತವರೇ ಹುಡುಕಿದ್ರು ಇಂತಹ ಒಳ್ಳೆ ಗಂಡ ಸಿಗ್ತಿದ್ರೋ ಇಲ್ವೋ ಗೊತ್ತಿಲ್ಲ ಅಂತ ಸ್ವತಃ ಸ್ನೇಹ ಅವರೇ ಹೇಳ್ಕೊಂಡಿದ್ದಾರೆ. ಇದರಲ್ಲೇ ಗೊತ್ತಾಗುತ್ತೆ ಸ್ನೇಹ ಅವರ ಸಂಸಾರ ಅದೆಷ್ಟು ಅನ್ಯೋನ್ಯವಾಗಿದೆ ಅಂತ.